ಮನೋಲಿದ ಕೈ ಪಾವ. ಹಾಯ್ ಮಾತೆಲ್ಲ, ಹಾಯ್. ಯಾನಿತ್ತೆ ಗಂಟೆ ನಾಲರೆ ಅಂಡ್ ನಾಲರೆ ಗಂಟೆ ಹಿಡ್ದಿಂಚಿ ವೀಡಿಯೋನು ಶುರು ಮಲ್ದೆಂದು ಪನೊಲಿ. ಸಾನ್ನಿಧ್ಯನ ಸ್ಕೂಲ್ ಹೊಡ್ದಿತ್ತೆ ಲೆತ್ತೊಂದು ಬರ್ರೆ, ಸಾರಿ, ಸ್ಕೂಲ್ ಹೊಡ್ದೆ ದಾಲ ಸ್ಕೂಲ್ ಹೊಡೆಂದೆ ಪನ್ಪಿನಿ ಗಂಡ. ಇತ್ತೆ ಬಸ್ ಬರ್ಪುಂಡು ಸಾನ್ನಿಧ್ಯನ, ಅಂಚ ಇತ್ತೆ ಬಸ್ ಬರ್ಪುಂಡು, ಅಂಚ ಲೆತ್ತೊಂದು ಬರ್ರೆ ಗಿಂದು ಪೋಂದುಲ್ಲೆ. ಇತ್ತೆ ಒಂಚೂರು ದುಬಿನ ಮೀಪದಜಿ ಯಾನ್ ಮೀಯೆ. ಎಂಕಲೆಗಿತ್ತೆ ಸಾನ್ನಿಧ್ಯ ಬತ್ತಿ ಬೊಕ್ಕ ದೇವಸ್ಥಾನಕ್ಕೆ ಪೋಡು ಪಂದ್ ಕಾಂಡೆ ಪೋಡು ಬಂದಿತ್ತೆ ಯಾನ್ ದೇವಸ್ಥಾನಕ್ಕೆ ಈಶ್ವರನಡೆ. ಅಂಚೆನಿ ಇತ್ತೆ ಬಯ್ಯಡ್ ಪೋಪುಂಡ ದೂರ ಆಪುಂಡು ಅಂಚ ಅಂಚ ಕೈತಲ್ಡ್ ಒಂಜಿ ದೇವಸ್ಥಾನ ಉಂಡು ಮೃತ್ಯುಂಜಯ ರುದ್ರನ, ಅಂಚ ಅಡೆಗ್ ಪೋಡು. ಬೇಗನೆ ಪೋದು ಬತ್ತಂಡ ಆಪುಂಡು. ಬೊಕ ಮಸ್ತ್ ಲೇಟ್ ಆಂಡ ಕತ್ತಲೆ ಪೋಡಿಗೆ ಆಪುಂಡು ಎಂಕ್ ಕತ್ತಲೆಡ್ ಗಾಡಿ ಮಾತ ಬುಡ್ರೆಗ್ ಪಂದ್. ಅಂಚ ದುವಿ ಉಂತುಲೆ ಬಲ್ಪೊಡ್ಚಿ ದುವಿ ಬಲ್ಪೊಡ್ಚಿ ಮಣೆ ಬುಡ್ದರತೆ.
I never really know what's going on.
ನಿತ್ಯನ ಬಸ್ ದಲ್ಪ ಲೆತ್ತೊಂದು ಬತ್ತೆ ಸಾನ್ನಿಧ್ಯದಲ್ಲಿ ನಿನ್ನೆ ಸ್ಕೂಲ್ ಹಿಡ್ದು ಓ ವಿ ಎಸ್ ಆರ್ ಬರ್ತೀನಿ. ನಮ್ಮ ಅವಳೊಂಚೂರು ಪಾತಿರಂದಿತ್ತ, ಅಂಚ ಪಾತಿರ್ನ ಮಿಡ್ಲಡ್ ಪೂರ ರೆಡಿ ಆತನ, ಪೂರ ಐಡಿ ಕಾರ್ಡ್ ಬೆಲ್ಟ್ ಎತ್ತದ. ಅಯ್ಯಂಚಿನ ಪೂರ ಕೊತ್ತಲಿಗೆ ಕನಕ್ ಕೋಲ್ ಒಟ್ಟು ಮಲ್ತಿದ್ದೀನಿ. ನಾನಿದ್ದೆ ಒಂಜಿ ರಡ್ಡ್ ಬುಕ್ ಬರೆದಾನಿಗೆ ಅಲ್ಲ ಬರೆದಾನ ಲೇಟ್ ಆಪುಂಡು ಬಂದು. ಇತ್ತೆ ಎಂಕುಲು ಕೊಸ್ರಲ್ ದೇವಸ್ಥಾನಗ್ ಪೋದು ಬರ್ರೆ ಪಿದಡಿಯ. ಗಂಟೆ ಇತ್ತೆ ಐನರ ಅನ್ಬತ್ತನ. ಇತ್ತೆ ಕತ್ತಲೆ ಆಪುಂಡು ಬೇಗ. ಎಂಕ್ ಕತ್ತಲೆ ಆವೋಡು ದುಂಬು ಎಂಕಿತ್ತೆ ಪೋದು ಬರಡು. ಇಜ್ಜಿಂಡ ಬೊಕ್ಕ ಗಾಡಿ ಬುಡ್ರೆ ಬಂಗ ಆಪುಂಡು. ಎಂಕ್ ಅಭ್ಯಾಸ ಇಜ್ಜಿ ರಾತ್ರಿ ಗಾಡಿ ಬುಡ್ದು. ಅದಕ್ಕೋಸ್ಕರ ಬೇಗ ಒಂಜಿ ಕೊಸ್ರಲ್ಗ್ ಪೋದು ಬರ್ಕಂದು. ಲೈಟ್ ಆತನ ಎದುರುಡು ತೂಯರ? ಉಪ್ಪಡು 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 ಬಲ್ಪುಚಿ ಪಸಂಡ ಇರ್ತಾವ. ಸ್ಲಿಪ್ಪರ್ ಮಾಡ್ಲಿ, ಸ್ಲಿಪ್ಪರ್ ನೇ ಸ್ಲಿಪ್ಪರ್ ಮಾಡ್ಲಿ. ತುಲೆ ಮೂಲು ದುವಿ ಸಾನ್ನಿಧ್ಯ ಪಿದಡಿಯರು. ಇತ್ತೆ ಗಂಟೆ ಆಜಾನ್ ಬತ್ತನ. ಇತ್ತೆ ಎಂಕುಲು ಪೋದು ಬರ್ಪ ದೇವಸ್ಥಾನಗ್. ಪೋದು ಬತ್ತ. ಎಂತು ಕತ್ತಲೆ ಆಂಡ್ ಏತ್ ಪಂಡಲ ಆಜಿ ಮುಕ್ಕಲೆಕ್ ಕಡು ಕತ್ತಲೆ ಆಂಡ್. ಎಂಕ್ ದಾದನ್ನಾಗ ಈ ಗಾಡಿ ಬುಡ್ನಾಗ ಒಂಚೂರು ನರ್ವಸ್ ಉಂಡು. ದಾಯೆ ಪನ್ನಗ ಕತ್ತಲೆಗ್ ಗಾಡಿ ಯಾನ್ ಬುಡ್ತುಜಿ. ಅವು ಎದುರುಡು ಕೆಲವೆರ್ನ ಬ್ರೈಟ್ನೆಸ್ ದ ಗಾಡಿ ಮಾತ ಅವು ಲೈಟುಡು ಗಾಡಿ ಬುಡ್ರೆ ತೋಜಾಯ್ತು ಜಪ್ಪ. ಇಂಚಲ ದೇವ್ರ ದಯಟ್ ಇಲ್ಲ ಬತ್ತು ಮುಟ್ಟಿಯ ಫೈನಲಿ. ಎಂಕ್ ಕೈಪುಗ್ ದಾಲ ಕನಾರ ಇತ್ತಂಡ್ ಟೊಮೆಟೊ ಬಂದು ಎಂಕ್ ಬೊಕ ಎನ್ನಿಯೆ ಎಂಕ್ ಅಂಚಿ ಇಂಚಿ ಇಂಚಿ ಅಂಚಿ ಎಂಡ ಆವಂದು ಬಂದು ಅಂಚ ಸೀದಾ ಬತ್ತಿನ ಇಲ್ಲಗ್. ಇತ್ತೆ ಕೈಪು ಮಲ್ಪೊಡು. ಮೇರ್ ಬತ್ತದ ಟೊಮೆಟೊ ಕಂತಿನ ಅಂಚಿತ್ತೆ ಟೊಮೆಟೊ ಸಾರು ಮಲ್ಪು ಬಂದು ಟೊಮೆಟೊ ಸಾರು. ಟೊಮೆಟೊ ಸಾರು ಮಲ್ತದ್ದು ವನಸು ಮಲ್ತ ಎಂಕುಲು. ಅಂಚನೆ ಉರ್ದು ಮೆಂತ್ಯ ಅರಿ ಮಾತ ನನತಿದಿತ್ತೆ. ಅಂಚ ಉಂದೆನ್ ಕಡೆದು ಇತ್ತೆ ಬಂದನು ಉರ್ಗರೆ ದೀವೊಂದುಲ್ಲೆ ಮನದನ್ನಿ ಕಾಂಡೆ ದೋಸೆಗ್. ಅಂಚನೆ ಮನದನಿ ಕಾಂಡೆದ ವೀಡಿಯೋಡ್ದು ಕಂಟಿನ್ಯೂ ಕೊರಿಯೆ. ಕಾಂಡೆ ಲಕ್ಕಿ ಪೆಟ್ಟಿಗೆ ಅಂಜಿ ಪಿದಯ್ದ ಒಂಜಿ ವಾತಾವರಣ ತೂಪಿನ ಅಭ್ಯಾಸ ಎಂಕ್. ಅಂಚನೆ ಯಾನ್ ನಿಗಲೊಟ್ಟುಗು ಶೇರ್ ಮಲ್ಪುನೆ ಯಾನ್ ವೀಡಿಯೋಲ. ಕಾಂಡೆ ಲಕ್ಕುದು ಯಾನ್ ಮೂಲು ಒಂಜಿ ಎಡ್ಡೆ ಡ್ರಿಂಕ್ ಮಲ್ಪರೆಗಿಂದ್ ಉಂದು ದಾದಂದ್ ಪನ್ಪೆ ಯಾನ್ ನಿಗಲೆಗ್. ಈ ಡ್ರಿಂಕ್ ಡ್ ಏತ್ ಮಾತ ನಮಕ್ ಹೆಲ್ಪ್ ಫುಲ್ ಉಂಡು, ಜೀವಗ್ ಆರೋಗ್ಯಗ್ ಏತ್ ಎಡ್ಡೆ ಉಂದು ಏನ ಅಂದ್ ನಿಗಲೆಗ್ ಯಾನ್ ಎನ್ನ ವೀಡಿಯೋಡ್ ನಿಗಲೆಗ್ ಶೇರ್ ಮಲ್ಪುವೆ. ಉಂದೆನ್ ಡೈಲಿ ನಮ ಒಂಜಿ ಗ್ಲಾಸ್ ಬುಡಂದೆ ಪರ್ಂಡ ನೆಟ್ಟ್ ದಾದ ಲಾಭ ಉಂಡು ನಿಗಲೊಟ್ಟಿಗೆ ಯಾನ್ ಪನ್ಪೆ. ಅಂಚನೆ ಈ ವಿಡಿಯೋನ ಪ್ಲೀಸ್ ಒಲ್ಪಲ ಸ್ಕಿಪ್ ಮಲ್ತ್ ತೂವೊಡ್ಚಿ ಪ್ಲೀಸ್. ಎನ್ನ ವಿಡಿಯೋ ಸುರು ತೂಪಿನಗುಲು ಪಂದಾಂಡ ಒಂಜಿ ಲೈಕ್ ಕೊರ್ದು ಅಂಚನೆ ಸಬ್ಸ್ಕ್ರೈಬ್ ಆಲೆ ಪ್ಲೀಸ್. ಒಂಜಿ ಸಬ್ಸ್ಕ್ರೈಬ್ ಆಲೆ, ಬರಿಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. ಬಡ್ಡು ಎರ್ನೊಟ್ಟು ಜೈದಿನ್ಬೆ ನಿನ್ನ ಬಟ್ಟಿ ಉಂಡಾ? ನಿನ್ನ ಬಟ್ಟಿ ಹೋಗು ಪೋ, ಅವಳು ಪೋ, ಜಪ್ಪು, ನಿನ್ನ ಬಟ್ಟಿ ಜಪ್ಪು ಪೋ ಹೋವೆ. ಕಾಂಡೆ ಲಕ್ಕಿ ಪೇಟೆ ಒಂಜಿ ಎಡ್ಡೆ ಡ್ರಿಂಕ್ ಮಲ್ದೆ. ತುಲೆ ತುಲೆ, ಕಲರ್ ವೈಟ್ ಪೇರ್ ಕಲ್ಕೊಂಡು ಆಂಡ ಪೇರತ್ತು ಎಡ್ಡೆ ಡ್ರಿಂಕ್ ಒಂದು ವೈಟ್ ಅಂತ ತೋಜ್ಪಾವೆ ನಿಗಲೆ. ಬೂದು ಕುಂಬಳ, ಐಕ್ ಬೂದು ಕುಂಬಳಕಾಯಿ ಪನ್ಪೆರ್, ಅಂಚನೆ ಕರ್ಕುಂಬುಡ ಅನ್ಪೆರ್. ಈ ಒಂಜಿ ಬೂದು ಕುಂಬಳಕಾಯಿ ಕರ್ಕುಂಬುಡದ ಜ್ಯೂಸು ನಮ್ಮ ಹೆಲ್ತ್ಗ್ ಕಾಂಡೆ ಬಜಿ ಬಂಜಿಗ್ ಪರ್ಂಡ ಬಾರಿ ಎಡ್ಡೆ. ಐಕೋಸ್ಕರ ಮೆರಡ ಕಂಡ್ರೆ ಬಂತೆ ಅಂಚ ಇತ್ತೆ ಪರೊಂದುಲ್ಲೆ. ದುಂಬು ಮಾತ ಪರ್ತಿನ ನೆನಪುಂಡು, ಅಮ್ಮ ಮಲ್ತ್ ಕೊರತಿನ. ಇತ್ತೆ ಯಾನೆ ಮಲ್ತ್ ಯಾನ್ ಪರ್ನ ಕಕ್ಕರೆತ್ತಿಲಕ ಆಪುಂಡು.
ಲಾಯ್ಕ್ ಆತುಂಡು ಮಾತ್ರ, ಲಾಯ್ಕ್ ಆತುಂಡು. ದಾಲ ಕಕ್ಕರೆ ಇಪ್ಪುಲಕ ಇಜ್ಜಿ. ದಾಯೆ ಪನ್ನಗ ನೆಕ್ಕ್ ಒಂತೆ ಬೆಲ್ಲ ಬೊಕ ಒಂಜಿ ನಾಲ್ ಎಡ್ಡೆ ಮುಂಚಿ ಪಾಡ್ದೆ. ಎಡ್ಡೆ ಮುಂಚಿ ದಾಯೆ ಪಾಡ್ದಿನ ಪನ್ನಗ ಉಂದು ಸಂಪು ಅಂಚಾದ್ ಒಂಥರ ಉರಿ ಶೀತಲಕ ಆಪುಂಡು, ಎಂಕ್ ಆಪುಂಡು. ಐಕೋಸ್ಕರ ಎಡ್ಡೆ ಮುಂಚಿ ಪಾಡ್ನಿ. ಅದಾಗ ಸಂಪಣ ಖಾಲಿ ಬಂಜಿಗ್ ನಮ್ಮ ಕಾಂಡೆ ಕಾಂಡೆ ಪರ್ನಗ ಉರಿ ಶೀತ ಆಂಡ ದಾಲ ಆಪುಜಿ, ಒಂತೆ ಲಾಯ್ಕ್ ಆಪುಂಡು. ಒಂತೆ ಬೆಲ್ಲ ಚೂರು ಪಾಡ್ದಿನಲ್ಲ ಬೊಕ ಒಂತೆ ಉಂದು ಪಾಡ್ದಿನಲ್ಲ ಒಂತೆ ದೊಂಡೆ ಕಟ್ಟಿಲಕ ಆವೊಂತುಂಡು. ಕಾಂಡೆ ಲಕ್ಕಿನಲೆಗ್ ಚೂರು ಕ್ಲಿಯರ್ ಆಂಡ್. ಈ ಒಂಜಿ ಬೂದು ಕುಂಬಳಕಾಯಿದ ಜ್ಯೂಸ್ ನಮ ದಿನಾಲ ಪರೊಂದಿತ್ತುಂಡ ನಮ್ಮ ಹೆಲ್ತ್ ಇಶ್ಯೂಸ್ ಒಂತೆ ಕಮ್ಮಿ ಆಪುಂಡು. ಪಂಡ ನಮಕ್ ಒಂತೆ ಆರೋಗ್ಯಡ್ ಒಂತೆ ತೊಂದರೆಲು ಉಪ್ಪುವ, ಈ ಕೈ ಕಾರ್ ಬೇನೆ, ಬೆರಿ ಬೇನೆ ಮಾತ ಉಪ್ಪುಂಡು, ಅವು ಮಾತ ಕಮ್ಮಿ ಆಪುಂಡುಗೆ. ಅಂಚನೆ BP control ಬರ್ಪುಂಡು, ಶುಗರ್ ಕಂಟ್ರೋಲ್ ಬರ್ಪುಂಡು, ನಮ್ಮ ಫ್ಯಾಟ್ ಲಾಸ್ ಆಪುಂಡು ಹೆವಿ ಫ್ಯಾಟ್ ಇತ್ತಿನಗಲೆಗ್. ಅಂಚನೆ ಬಾರಿ ಸಂಪು ಆಯಿನಂಚಿನ ಒಂಜಿ ಎಡ್ಡೆ ಜ್ಯೂಸ್. ಅಂಚ ಉಂದು ಜ್ಯೂಸ್ ಪರ್ನಗ ಐತ ಲಾಭಲ ಪನೊಡು ನಿಗಲೆಗ್. ಹೆಚ್ಚು ಜನ ಗೊತ್ತುಂಡು ಎಂಕ್ಲ ಗೊತ್ತುಂಡು, ಗೊತ್ತಾಂತಿನಗಲೆಗ್ ಶೇರ್ ಮಲ್ಪೊಡು. ಬೊಕ ಯಾನ್ ವೀಡಿಯೋ ಮಲ್ಪುನಗ ಯಾನ್ ಶೇರ್ ಮಲ್ಪುನಿ, ನಿಗಲೆಗ್ ಗೊತ್ತಿಪ್ಪಡ್ ಗೊತ್ತುಪ್ಪಂದನೆ ಕುಲ್ಲಡ್. ಅಂಚ ಇತ್ತೆ ಯಾರು ಒಂಜಿ ಲೋಟೆ ಪರಿಯೆ, ನನ ಒಂಜಿ ಲೋಟೆ ಅರೆಗ್ ದೀತೆ, ಆರ್ ಪರ್ತುಜೆರ್. ಏನೇ ಮಿಕ್ಸ್ ಮಲ್ಪಲೆ ಕಲಡಲೆ ನೂರೇ ಉಂಡತಿ ಅವೆನ್ ಮಿಕ್ಸ್ ಮಲ್ಪಲೆ ಬತ್ತು ಉಂತುದಿನ ಅಂಚೆ ನೂರೆ. ಹೋಯ್ತು ಬರ್ಲಿ ಬರ್ಲಿ.
ಇಂಚನ.
ಹಾಂ, ಅಂಚನೆ ಪರ್ಲೆ ಲಾಯ್ಕ್ ಎಡ್ಡೆ ಮುಂಚಿ ಬರ್ದಿ ನಾಲ್ ಇದಕ್ಕೆ ತಂಪಾದ ಶೀತ ಹಾಕು. ಇಲ್ಲ ತುಲೆ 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 ಮೊಳೆದಿಲ್ಲ ಮೀಸೆ ಬೊಲ್ದು ಮೀಸೆ. ಕೋಡೆ ತಿಂಡಿಗೆ ಅನ್ನ ಮೂಲು ಉರ್ದುದ ಬಂದ ಕಡ್ದಿತ್ತೆ. ಉರ್ಗುದನ ಇಜ್ಜ ಗೊತ್ತಿತ್ತು ಸಮ ಕಟ್ಟು ಸಿಮ ಮಸ್ತ್ ಇತ್ತು ಮೈಂದು. ಯಾನ್ ಎನ್ನದಿತ್ತೆ ಉಂದು ಬಂದ ಉರ್ಗುಂಡ ಇಜ್ಜ ಪಂದ್. ದಾಯೆ ಪನ್ನಗ ಬಯ್ಯಡ್ ಒಂತೆ ಸಿಮ ಉಪ್ಪುಂಡು, 12 ಗಂಟೆಡ್ ಬೊಕ್ಕ ಮಸ್ತ್ ಕೋಲ್ಡ್ ಆಪುಂಡು. ಅಂಚಾದ್ ಯಾನ್ ಬಂದಲ ಉರ್ಗುಜ ದಾನೆ ಎನ್ನಿನಿ. ಆಂಡಲ ಬಂದ ಲಾಯ್ಕ್ ಉರ್ಗುದುಂಡು. ಯಾನ್ ಪಂಡ ಉರ್ದು ಕೆಲವೆರ್ ಜಾಸ್ತಿ ಉರ್ದು ಪಾಡುವೆರ್, ಯಾನ್ ಅಂಚತ್ತ್, ಯಾನ್ ಒಂತೆ ಉರ್ದು ಪಾಡ್ನು, ಮೆಂತ್ಯಲ ಉರ್ದುಲ ಪಾಡ್ನು ಯಾನ್ ಒಂತೆ ಒಂತೆ.
ಅಂಚ ಎಂಕ್ ಉರ್ಗುಜಿ ಪಂದ್ ಎನ್ನ ಇತ್ತೆ ಯಾನ್ ಉರ್ಗುದೊಂದು ಲಾಯ್ಕ್. ಅಂಚ ಇತ್ತೆ ಈ ದೋಸೆನ್ ಇತ್ತೆ ಲಾಯ್ಕ್ ಮಲ್ತುದು ಸುರುಕು ಬಂದನ್ ಕಲಡಾವೊಡು, ಐಡ್ ಬೊಕ್ಕ ದೋಸೆ ಮೈಪೊಡು. ಲಾಯ್ಕ್ ಬಂದನ್ ಕಲಡಾಯಿ ಬೊಕ್ಕ ನೈಸ್ ಆಪುಂಡು. ಐಡ್ ಬೊಕ್ಕ ದೋಸೆನ್ ಮೈತ್ಂಡ ಲಾಯ್ಕ್ ಸಾಫ್ಟ್ ಆದ್ ಬರ್ಪುಂಡು ದೋಸೆ. ಕಾಂಡೆದ ಉರ್ದು ದೋಸೆ ಒಂಜಿ ರಪ್ಪ ಆಪುಂಡು ದುಮ್ನಾನಿ ಕಡೆ ದೀಂಡ. ಅಂಚ ಬೊಕ ಜೋಕ್ಲೆಗ್ಲ ದೋಸೆ ಪಂಡ ಬಾರಿ ಇಷ್ಟ ಉರ್ದುದ. ಕಾಂಡೆದ ಗಡಿಬಿಡಿ ಕಾಂಡೆ ಸಾನಿಧ್ಯಗ್ ಸ್ಕೂಲುಗು ರೆಡಿ ಮಲ್ಪುನ ಉಂದು ಮಾತ ಆಪುಂಡು. ಐತ ಇಡೆಟ್ ಯಾನ್ ಕೈಟ್ ಪತ್ತೊಂದು ವೀಡಿಯೋ ಮಲ್ತೊಂದುಲ್ಲೆ. ಎಂಕ್ ಮಾತ ಬೇಲೆಲು ಮಿಕ್ಸ್ ಆಪುಂಡು. ಐತೊಟ್ಟುಗು ಒಂಜಿ ವೀಡಿಯೋನ್ ಒಲ್ಪಾಂಡಲ ಉಂತದೀಂಡ ಅವು ರೆಕಾರ್ಡ್ ಆವೊಂದುಪ್ಪುಂಡು ಪಂದ್. ಆಂಡ ಎಂಕ್ ಅಂಚತ್ ಯಾನ್ ಇತ್ತೆ ಸೆಲ್ಫಿ ಸ್ಟಿಕ್ ಪೋತುಂಡು ಪಂದ್ ಕೈಟ್ ಪತ್ತೊಂದಿತ್ತೆ ವೀಡಿಯೋ ಮಲ್ಪರೆ ಒಂತೆ ಬಂಗ ಆವೊಂದುಂಡು ಎಂಕ್. ಅಂಚ ವೀಡಿಯೋ ಒಂಜಿ ರಡ್ಡ್ ಮೂಜಿ ದಿನ ಬರಂದೆಲ ಪೋವು. ದಾಯೆ ಪನ್ನಗ ಬಂಗ ಆಪುಂಡು ಕಾಂಡೆ ಬೊಕ ಇಂಚ ಬೇಲೆದ ನಡುಟು ವೀಡಿಯೋ ಪತೊಂದು ಮಲ್ಪರೆ ಆಪುಜಿ. ಇತ್ತೆ ಚಾಲ ರೆಡಿ ಆಂಡ್. ಚಾ ದೊಟ್ಟುಗು ನಮ್ಮ ಉರ್ದುದ ದೋಸೆ ಎಂತು ಎಂಕ್ ಉರ್ದು ದೋಸೆಗ್ ಚಟ್ನಿ ಅಂತೂ ಆವೊಡೆ ಆಂಡ ಮನೊಲ್ದ ಕೈಪಿತ್ತಿನ ಐತೊಟ್ಟುಗು ಉರ್ದು ದೋಸೆ ತಿಂಡ ಎಂಕುಲು.
ದೋಸೆ ನೆಯ್ಯಿ ಸಕ್ಕರೆ.
ಪುಚ್ಚೆದ ಕಿನ್ನಿಲೆನ್ ಬಾಕ್ಸ್ ದುಲಯಿಡೆ ದೀಪಿನಿ ಇಜ್ಜಿಂಡ ಐಕುಲು ಅಲ್ಪ ಅಲ್ಪ ಕುಂಟುಲೆಡ್ ಮಾತ ಇತ್ತುಂಡ ಅಲ್ಪ ಉರ್ಚಿ ದೀಪ ಗಲೀಜು ಮಲ್ಪ. ಐಕ್ ಯಾನ್ ಬಾಕ್ಸ್ ದುಲಯಿ ದೀಪಿನಿ. ತೇನ್ ಅಲ್ಪುಂಡು ಪಂಡ ಬಾಕ್ಸ್ ದ ಮಿತ್ತ್ ಲೈಪರೆ ತೂವೊಂದುಂಡು ಐಕ್ ಎಕ್ಕುಜಿ. ಅಂಚ ಒಂತೆ ಪಿದಯ್ಡ್ ಒಂತೆ ಗೊಬ್ಬಡ್ ಪಂದ್ ಕಂತ್ ಬುಡ್ನಿ ಯಾನ್. ಎನ್ನ ಒಂಜಿಲ ಕೆಲಸ ಆತುಜಿ. ದುವಿ ಲಕ್ಕದ್ ದುವಿ ದೋಸೆ ಮಾತ ತಿಂಡಿ, ದೋಸೆ ಮಾತ ತಿಂಡಿ ಅಂತೆ ಗುಬ್ಬಿ ಪೂರಲ ಮಲ್ತಿ. ಎಂಕ್ ಮಾತ್ರ ಮಾತೆಲ್ಲ ವೀಡಿಯೋ ಮಲ್ತೊಂದು ಪೊರ ಇಜ್ಜಿ. ಒಂಚೂರು ಕುಲೊಂದು ಟಿವಿ ತೂಪೆಂಡಿ. ಟಿವಿ ತೂಯಿಜಿಡ ಎಂಕ್ ಮೂಲು ಎನ್ನ ಬೇಲೆ ಆಪುಜಿ. ಎಂಚಿನ ಪಂಡಲ ಇಲ್ಲದ ಒಂಜಿ ಬೇಲೆ ಆಂಡ್ ಪಂದಿಜ್ಜಿ. ಒಂಜಿ ಬೇಲೆಗ್ ಸಾವಿರ ಬೇಲೆ ತೋಜುಂಡು ಒಂಜಿ ಬೇಲೆ ಮಲ್ಪನ್ನಗ.
ನೆಲ ಮಾತ ಒಚ್ಚಾರುಂಡು, ನೆಲ ಮಾತ ಒಚ್ಚಿದುಜಿ, ನೆಲ ಒಚ್ಚಾರುಂಡು, ಕುಂಟಾಡ್ತಾರುಂಡು. ಇತ್ತರ್ತು ಉಂದೇ ಆಂಡ್ ಬೇಲೆ. ಬೇಲೆ ಪಂಡ ಉಂದೇ ಬೇಲೆ, ಒಂದು ಅಡ್ಪು ನಾವು ಉಂದು ಬಂದು ಕ್ಲೀನ್ ಮಲ್ಪುನನೇ ಆಪುಜಿ. ಅಂಚೆತ್ತೆ ಯಾನ್ ಕೈಪು ಕಾಡೆ ಬಯ್ಯಡ್ ಮಲ್ದಿನ ಸಾರು ಇತ್ತರೆ, ಟೊಮೆಟೊ ಸಾರು. ಮೇರಿತ್ತೆ <clears throat> ಮಧ್ಯಾಹ್ನ ಬರ್ಪೆಂಡಿರು, 12:30 ಇಂಚ ಬರ್ಪೆಂಡಿರು. ಅರ್ನೊಂಜಿ ಕೆಲವು ಐಟಮ್ ಪತ್ತೊಂದು ಪೋರಂಡು ಅಂಚ ಲೈನ್ ಮಲ್ಪರೆಗ್ ಅಂಚ ಬರ್ಪೆ ಬನ್ನಿಕ್ ವನಸ್ ಮಲ್ತದೆ ಪಾಡ್ ಬಂದು ಶೀ ಮೋನೆಡೇನ ಪತ್ತುನು ಮಾರ್ರೆ. ವನಸ್ ಮಲ್ತದೆ ಪೋಡ್ ಪಂಡಿರು, ಪಾಡ್ ಪೋಲೆ ಪಂಡೆ. ಐಕ್ ಕೋಡೆ ಬರ್ನಗ ಮನೋಲಿ ಇತ್ತಡು, ಆ ಮನೋಲಿ ನಿತ್ಯ ಆಜಾವೊಡು. ಟೊಮೆಟೊ ಸಾರು ಉಂಡು ಅಂತೆ, ಮನೋಲಿ ನಿತ್ಯ ಆಜಾವೊಡು. ಮನೋಲಿ ಸಾರು ಲಾಯ್ಕ್ ಆಪುಜಿ, ಮನೋಲಿ ಕಡಲೆ ಗಸಿಯೆಲ್ಲ ಲಾಯ್ಕ್ ಆಪುಂಡು. ಕಡಲೆ ನಂತಿ ನೆನಪಿಜ್ಜಿ ಎಂಕಲ. ಅಂಚೆತ್ತೆ ಮೇರಿತೆ ಬರ್ಪೇರು. ಅಂಚೆತ್ತೆ ಕೈಪುನಿತ್ತೆ ಮೂರ್ದು ಬೇರೆ ದಿಂಡ ಬೊಕ್ಕ ವರಸಿನ ಪೂರ ಮಲ್ಪೊಲಿ. ಇಲ್ಲದ ಬೇಲೆ ಸಾಗುನ ಇಜ್ಜಿ ಕಾಂಡೇಡು ಬಯ್ಯ ಮುಟ್ಟಲ. ಎನ್ನ ಒಂದು ಮೋನೆಡ್ ಕರಿ ದಾದನ್ ಪನ್ಪೆ ನಿಗಲೆಗ್. ಇನಿ ಯಾನ್ ಒಂಜಿ ಐಟಮ್ ತೋಜ್ಪಾರೆ ಉಂಟು ತೂಲಿಗೆ. ಬನಾಲೆ, ಕರ್ಬದ ಬನಲೆ, ಕರ್ಬದ ಬನಲೆ ಮೀರು ಕನತಿನಿ. ಕನತದ ಸಾಧಾರಣ ಒಂಜಿ ವಾರ ಆಂಡ್, ಇದೊರ್ತಲ ದಾಲ ಮಲ್ದಿಜಿ. ಐಕೋಸ್ಕರ ಯಾನ್ ಇತ್ತೆ ಒಂಜೆನ ದೆಕ್ಕರೆಗೆಂದು ನೆಟ್ ಮಲ್ಪುಗ ಬಂದು ದೆಕ್ಕರೆಂದು ಮಲ್ತೆ. ಅದಾಗ ಇದ ಪಿರದ ಪಾಲಿಶ್ ಒಂಚೂರು ಕೈಕ್ ತಾಗುದು ಮೋನೆ ಪೂರ ರೆಂಕುಂಡು ಲಾಯ್ಕುಂಡು ಮಾತ್ರ. ಈ ಎಲಿಮಿಂದ ಬನಲೆ ಇತ್ತು, ಕರ್ಬದ ಬನಲೆ ಅಟಿಲ್ ಮಾತ ಲಾಯ್ಕ್ ಆಪುಂಡು. ಅಂಚನೆ ಎಲ್ಮಿಂದ ಬನಲೆ ಎಡ್ಡೆ ಅತ್ತಿಂದ್ ಪನ್ಪೆರ್ ಹೆಲ್ತ್ಗ್. ಎಲ್ಮಿಂದ ಬನಲೆ ನಮ ಯೂಸ್ ಮಲ್ಪುನ ಒಂತೆ ಕಮ್ಮಿ ಮಲ್ಪೊಡುಗೆ. ಈ ಕರ್ಬದ ಬೊಕ್ಕ ಮಣ್ಣದ ಮಾತ ಬನಲೆಲ ಎಡ್ಡೆ. ಮಣ್ಣದ ಬಿಸಲೆ ಉಂಡು, ಒಂದು ಬನಲೆ ಉಂಡು. ಮಣ್ಣದ ಬನಲೆಲ ಕೆಲವರ ಮಲ್ಪೆ, ಒಂದು ವರಲ ಮಲ್ದಿಜಿ ನೆಟ್ ದಾಲ ತೊರ್ತು. ಅಂಚ ಇನಿ ಮನೊಲಿದ ಮನೊಲಿದ ಸುಕ್ಕ ನೆಟ್ಟೆ ಮಲ್ಪುಗ ಬಂದು ಈ ಬನಲೆಡ್ ಬಾರಿ ಶೋಕುಂಡು ಬನಲೆ. ಇತ್ತುಜಿ ಮೂಲು ಇಲ್ಲಡ್ ಕರ್ಬದ ಬನಲೆ ಗಿನಲೆ ಪಂದಾಲ್ ಇತ್ತುಜಿ. ಅಂಚ ಏಪಲ ಯಾನ್ ಪನ ಇತ್ತೆ ಮೆರಡ್ ಕನಲೆ ಅಂದ್. ಅಂಚ ಮೊರಣಿ ತಿಕ್ಕಣಿಗೆ ಲಾಯ್ಕುಂಡು, ಮಸ್ತ್ ಶೋಕುಂಡು, ದಿನ್ನಲ ಉಂಡು. ಅಂಚ ಇತ್ತೆ ಎನ್ನ ಇತ್ತೆ ಸ್ಟ್ಯಾಂಡ್ ದಾಂತೆ ಒಲ್ಪಲ ಉಂತಾರೆ ಸಾಧ್ಯ ಇಜ್ಜಿ. ಒಲ್ಪಲ ಒಂಜಿ ಉಂತದೆ ಎನ್ನ ವೀಡಿಯೋನ್ ರೆಕಾರ್ಡ್ ದೀಪೆ ಪಂಡ ಆವೊಂದಿಜ್ಜಿ. ಅಂಚ ಇತ್ತೆ ಯಾನ್ ಏನ ಅಲ್ಪೆಂದ್ ಗೊತ್ತುಜ್ಜಿ ಎಂಕ್ಲ.
12 ಕಾಲಿಗೆ ಬರ್ಪೆರ್ ರಪ್ಪ ಆವಡ್ತೆ. 12 ಕಾಲಿಗೆ ಬರ್ಪೆರಿಗೆ ಅಂಚ ಇತ್ತೆ ರಪ್ಪ ಇತ್ತೆ ಮನೊಲಿದ ಕೈಪ ಆವೊಡು. ಮನಲ್ದ ಕೈಪ ಆಜರೆಗೆ ಯಾನ್ ಮೂಲು ಬೇವು ಸೊಪ್ಪು, ನೀರುಳ್ಳಿ, ಕಾಯಿ ಮುಂಚಿ, ಟೊಮೆಟೊ, ಮನೊಲಿ ಮಲ್ತಿತ್ತೆ. ಇತ್ತೆ ಬನಲೆಗ್ ಒಂತೆ ಒಗ್ಗರಣೆ ಪಾಡೊಡು. ಐಕ್ ತಾರಾಯ್ದ ಎಣ್ಣೆ, ಉರ್ದ ಬೇಳೆ, ಸಾಸಿಮೆ, ಜೀರಿಗೆ, ಕಾಯಿ ಮುಂಚಿ, ಗೋಡಂಬಿ, ಬೇವು ಸೊಪ್ಪು, ನೀರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಉಂದೆನ್ ಮಾತ ಪಾಡ್ದ್ ಒಂತೆ ಮೋತೊನೊಡು. ಐಡ್ ಬೊಕ್ಕ ಯಾನ್ ಮೂಲು ರುಚಿಗ್ ತಕ್ಕ ಉಪ್ಪು ಪಾಡೊಂದು ಅಂಚನೆ ಮಂಜೊಲ್ದ ಪೊಡಿ ಪಾಡ್ದ್ ಮೋತುದಾಯಿ ಬೊಕ್ಕ ಯಾನ್ ಮೂಲು ಮೂರ್ದಿನಂಚಿನ ಮನೊಲಿನ್ ಪಾಡೊಂದುಲ್ಲೆ. ಅಂಚನೆ ನೆಕ್ಕ್ ಬೇಯೆರೆಗ್ ತಕ್ಕ ಒಂತೆ ನೀರ್ ಪಾಡ್ದ್ ಅಂಚನೆ ನೆಕ್ಕ್ ಒಂತೆ ಪುಳಿತ ನೀರ್ ಪಾಡ್ದ್ ಅವು ಸ್ಕಿಪ್ ಆತ್ಂಡ್. ಅಂಚ ಯಾನ್ ಮೂಲು ಇತ್ತೆ ಬೇಯೆರೆಗ್ ದಕ್ಕ ಬುಡೊಂದುಲ್ಲೆ. ಅರ್ಧ ವಸಿ ಬೇಯ್ತಾಯಿ ಬೊಕ್ಕ ಯಾನ್ ಮೂಲು ಇಲ್ಲಡೆ ಮಲ್ದಿನಂಚಿನ ಸಾಂಬಾರ್ದ ಪೊಡಿ ಉಂಡು. ಉಂದು ರೆಡಿ ಮಲ್ಪುನ ರೆಸಿಪಿ ನೆಕ್ಸ್ಟ್ ವೀಡಿಯೋ ಡ್ ಪಾಡುವೆ ಯಾನ್. ಅಂಚನೆ ಯಾನ್ ಬೆಲ್ಲ ಪಾಡ್ದ್ ಅಂಚನೆ ತಾರೆ ಪಾಡ್ದ್ ಈ ಒಂಜಿ ಬೇಯೆರೆ ಬುಡೊಂದುಲ್ಲೆ ಒಂತೆ ಪೊರ್ತು. ಇತ್ತೆ ಎಂಕ್ ಡೌಟ್ ಈ ಬನ ಉಂದು ಕರ್ಬದ ಬನಲೆಡ್ ಅಂತೆ ಬೇಗ ಬೇಯ್ಪುಂಡು ಎನ್ನ ಮನಸ್ಸುಡು. ಅಂಚಿತ್ತೆ ಮೀರು 12 ಕಾಲು ಬಂತಿತ್ತು, 12 ಐನೆಕ್ ಕೈತಲ ಒಂದುಂಡು. 10 ನಿಮಿಷ ಬೇಯ್ತುನೆ ಯಾವು. ಇಂಕ್ ದಾದನ್ನಗ ಬರ್ರೆಂತೆ ಒನಸು ಬಲ್ಲೆ ಅಂದು ಇಂಚ ನಾನು ಹೋಟೆಲ್ ಉನ್ಪೆರ್. ಅಂಚ ಮನಸ್ಸು ಮಲ್ತ್ ಪೋಂಡೆ ನಮ್ಮಕ್ಲೊಂದು ಸಮಾಧಾನ ಒಟ್ಟಿಗೆ ಉನ್ಲೇಕ ಆಪುನಿಂದ್. ಯಾರ್ದು ಮುಂಜಿಗೆ ಅಟಿಲ್ ಆಂಡ ಯಾವಿಂದ್. ಐಕದಾಲ ಕಮ್ಮಿಜ್ಜಿ, ನೆಕ್ಕದಾಲ ಕಮ್ಮಿಜ್ಜಿ.
ಅಮ್ಮನೆ ಯಾಸದಲ್ಲಿ.
ನಾದಿ. ಮೇರ್ಲ ಬತ್ತೀರ್ ಮನೊಲ್ದ ಕೈಪು ಇತ್ತೆ ತಯಾರಾತುಂಡು. ಅಂಚ ಇತ್ತೆ ವನಸ್ ಬಲಸೊಂದುಲ್ಲೆ ಮೇರೆಗ್. ಅಂಚ ಇತ್ತೆ ಅರೆಗ್ಲ ಜಾಸ್ತಿ ಟೈಮ್ ಇಜ್ಜಿ ವನಸ್ ಮಲ್ತುದು ಬೊಕ ಪೋಪೆರ್. ಅಂಚ ವನಸ್ ದೊಟ್ಟುಗು ದೈ ಕಂಡ್ರೆ ಪಂದಿತ್ತೆ. ಅಂಚ ದೈ ಲಸ್ಸಿ ಮಲ್ತಿನಿ ಮಧ್ಯಾಹ್ನ ದೊಂಬುಗು ಒಂತೆ ತಂಪಾಪುಂಡು. ಹೋಟೆಲ್ ಫುಡ್ ದಿನಾಲ ಮಧ್ಯಾಹ್ನ ಅರೆಗ್ ಹೋಟೆಲ್ ಫುಡ್ಡೇ. ಅಂಚ ಇನಿ ಒಂಜಿ ದಿನ ಮಧ್ಯಾಹ್ನ ಇಲ್ಲ ಬತ್ತಿನ ಎಂಕ್ಲ ಒಂಜಿ ಖುಷಿ ಆಂಡ್. ಅರ್ನೊಟ್ಟುಗು ದುವಿಗ್ಲ ರಡ್ಡ್ ವನಸ್ ಪಾಡಿಯೆ ಒಟ್ಟಿಗೆ ವನಸ್ ಮಲ್ಪಡಿಂದು ಇಜ್ಜಿಂಡ ಆಯೆಗ್ ಉನ್ಪರೆ ಬಾರಿ ಬಂಗುಂಡು. ಅಂಚ ಐಲ ಪೊಪ್ಪನೊಟ್ಟು ಕುಲೊಂದು ವನಸ್ ಮಲ್ಪಡಿಂದು ಎನ್ನಿಯಾನ್. ಪೊಪ್ಪ ಬತ್ತೆರ್, ಪೊಪ್ಪನೊಟ್ಟುಗು ವನಸ್ ಮಲ್ಪು ಅಮ್ಮೇರೆ ನೊಟ್ಟುಗು. ಆ ಉನ್ಲೆ ಉನ್ಲೆ ಆ ತೂವಡತೆ. ಆ ಉನ್ಲೆ ತೂವೊಂದುಲ್ಲೆ.
ಮೇರ್ ಬತ್ತದ ವನಸ್ ಮಲ್ತದ ಪೋಯೆರ್. ಇತ್ತೆ ಯಾನ್ ವನಸ್ ಮಲ್ಪುನು. ದುವಿನ್ಲ ರಶಿಡ ಮೇರ್ ಬರ್ನಗನೆ ಒಟ್ಟಿಗೆ ಉನ್ಪಾಯಿನಿ. ಬಾಲ್ವಾಡಿ ಪೋಣ ಉನ್ಪೆ. ಇತ್ತೆ ಇಲ್ಲಡ್ ಅಮ್ಮನೆ ಬಾಯಿ ಕೊರ್ರಿ ಆಗಿ. ಲಾಲಿಪಾಪ್ ನೆಂಚ ತಿನ್ನೊಂದುಲ್ಲು ಪಪ್ಪ ಕಣ್ಣು ತುಲೆ ಲಾಲಿಪಾಪ್ ತಿಂದಲಾಂಡ್. ಇತ್ತೆ ನೆಲ ಪೂರ ಒಚ್ಚಿದ ಇನಿ ಮೇರ್ ವನಸಾಯಿ ಬೊಕ್ಕ. ಇತ್ತೆ ಮನೊಲಿದ ಕೈಪು ದೊಟ್ಟುಗು ಟೊಮೆಟೊ ಸಾರು ದೊಟ್ಟುಗು ರಡ್ಡ್ ವನಸ್.
ಅಂಚೆ ನಾನು ಇನ್ನಿತೊಂಜಿ ವೀಡಿಯೋನ ಮುಗಿತುಂದುಲ್ಲ. ಎನ್ನ ಚಾನೆಲ್ಗ್ ಸುರು ತೂಪಿನಗುಲು ಪಂದಾಂಡ ಪ್ಲೀಸ್ ಎನ್ನ ಚಾನೆಲ್ಗ್ ಒಂಜಿ ಸಬ್ಸ್ಕ್ರೈಬ್ ಆಲೆ. ಎನ್ನ ವೀಡಿಯೋ ಇಷ್ಟನೊಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ವೀಡಿಯೋನ್ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. ವೀಡಿಯೋ ನೆಕ್ಸ್ಟ್ ವೀಡಿಯೋ ತಿಕ್ಕುವ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.